ದಯಮಾಡಿ ನಿಮ್ಗೆ ಕೇಳ್ಕೊತೀನಿ, sudeep ಇರ್ಬೋದು, ಸಿಗೋದೇ ಇಲ್ಲ ಸ್ವಾಮಿ. ಪಿಕ್ಚರ್ ಮಾಡೋಣ ದಮ್ಮಂತ ಪಿಕ್ಚರ್ ಮಾಡಿದ್ದೆ, ನಿಮಗೆಲ್ಲ ಗೊತ್ತು. ಕಪಾಲಿ ಥಿಯೇಟ್ರಲ್ಲಿ ಎಪ್ಪತ್ತೈದು ದಿವಸ ದಮ್ ಪಿಕ್ಚರ್, ಕಂಟಿ ಅಂತ ಪಿಕ್ಚರ್ ಮಾಡಿದ್ದೆ ಮುರಳಿದು, ಅವನದು ಫೋನ್ ನಂಬರ್ ಸಿಕ್ಕಲ್ಲ. ಅದಕ್ಕೆ ಇಂಥ ಹುಡುಗರಿಗೆ ಅಂತ ನಮ್ಮ ವೇಣುಗೋಪಾಲ್ ಅಂತವ್ರಿಗೆ ಹತ್ತು ಜನ ಹುಟ್ಟಿಸ್ತೀನಿ, ಹತ್ತು ಜನ. ಇನ್ನೂ ದೇವ್ರ ಶಕ್ತಿ ಕೊಟ್ಟ ನನಗೆ, ಅರವತ್ತೈದು ಏಜಾದ್ರು ದೇವ್ರ ಶಕ್ತಿ ಕೊಟ್ಟಾನೆ, ಹುಟ್ಟಿಸ್ಬಿಟ್ಟು ನಿಮ್ಗೆ ತೋರಿಸ್ತೀನಿ ನಾನು ಯಾರು kanakapura srinivas ಅಂತ. ಬೇಕಾದ್ರೆ ಜ್ಞಾಪಕ ಮಾಡಿಕೊಳ್ಳಿ, ಪ್ರೆಸ್ಸವ್ರು ಇರ್ಬೋದು, ಯಾರು ಇರ್ಬೋದು, ಜ್ಞಾಪಕ ಮಾಡಿಕೊಳ್ಳಿ. ಏನ್ ನೀವು ಮಾಡಿದ್ರೆ ಆಟ ಆಗೋದ್ರೆ ಇಲ್ಲಿ ಯಾರು ಕೇಳೋ ಇಲ್ಲ ಅನ್ಕೊಂಡಿದ್ದಾರೆ. ರಾಜ್ಕುಮಾರ್ ಹೋದ್ಮೇಲೆ ಇದ್ದೀವ್ರಿ, ಇನ್ನ ಕನ್ನಡ ಉಳ್ಕೊಂಡಿದ್ದೀವಿ. ಸಹಾಯ ಮಾಡ್ರಿ ಪ್ರೊಡ್ಯೂಸರ್ಗೆ. ಮೂವತ್ತು ವರ್ಷದಿಂದ ಸಾಯ್ತಾ ಇದೀವಿ ಕನ್ನಡ ಸಿನಿಮಾ ಮಾಡ್ಕೊಂಡು. ಸಹಾಯ ಮಾಡಿ, ನಿಮ್ ದುಡ್ಡು ತಗೊಳ್ಳಿ. ಅಲ್ಲೆಲ್ಲೋ ಆಂಧ್ರಕ್ಕೆ ಹೋಗಿ ಕೊಡ್ತೀರಾ ಡೇಟು, ಅಲ್ಲೆಲ್ಲೋ ತಮಿಳ್ನಾಡು ಕೊಡ್ತೀರಾ. ನಾವೇ ನಾವೇ ಅನ್ನ ತಿನ್ಬೇಡವಾ? ನಮ್ಮ ಕನ್ನಡಿಗರು ಅನ್ನ ತಿನ್ಬೇಡವಾ ನಿಮ್ಮಿಂದ? ಓಡಾಟ ಇದು ಇಲ್ಲಲ್ಲ. ನೀವಾಗ ನೀವು ತಿಳ್ಕೊಂಡು ನೀವಾಗ ನೀವು ಬುದ್ಧಿ ಕಲ್ತ್ಕೊಂಡ್ರೆ ನೀವು ಉಳಿತೀರಾ. ಹಂಗ ದಂಗೆ ಹೇಳ್ತೀವಿ, ದಂಗೆ ದಂಗೆ ದಂಗೆ, ಕ- ಕ- ಕರ್ನಾಟಕ ಫುಲ್ ದಂಗೆ. ನನ್ನ ಯಾರೇನು ಮಾಡೋಕ್ಕಾಗಲ್ಲ. ಇನ್ನೂ ನೂರು ಪಿಕ್ಚರ್ ಮಾಡ್ತೀನಿ, ತಿಳ್ಕೊಳ್ಳಿ. ಆ ಡೈರೆಕ್ಟರ್ಗಳು ಕೆಲಸ ಇಲ್ಲ ಅಣ್ಣ. ದೇವಸ್ಥಾನಗಳು ಹೋಗ್ತಾವ್ರಣ್ಣ ಊಟ ಮಾಡಿಕೆ, ಊಟಕ್ಕೆ ಕಾಸಿಲ್ಲ ಡೈರೆಕ್ಟರ್ಗಳಿಗೆ, ಆ, ಕೆಲವು ರೈಟರ್ಗಳಿಗೆ, ಕೆಲವು ಇವ್ರಿಗೆ ದೇವಸ್ಥಾನಕ್ಕೆ ಹೋಗ್ತಾವ್ರೆ. ಅನ್ಯಾಯ ಇದು ನಮ್ಮ ಕರ್ನಾಟಕ ಫುಲ್ ಅನ್ಯಾಯ, ಎಲ್ಲೂ ಈ ಥರ ಅನ್ಯಾಯ ಇಲ್ಲ. ಎಷ್ಟು ಜನ ಡೈರೆಕ್ಟ್ರು ನಮ್ಮ ಓಂ ಪ್ರಕಾಶ್ ರಾವ್ ಏನ್ ಸ್ವಾಮಿ A K forty seven picture ಮಾಡಿರೋದು, ಎಂಥ ಪಿಕ್ಚರ್ ಇಟ್ಟು ಶಿವರಾಜ್ ಕುಮಾರ್ಗೆ ಎಂತೆಂಥ ಇಟ್ಕೊಟ್ಟವ್ರೆ, ಎಂತೆಂಥ ಡೈರೆಕ್ಟರ್ ಎಂ ಎಸ್ ರಮೇಶ್ ನಮ್ಮ ದೇವ್ರವರು ಡೈರೆಕ್ಟ್ ಎರಡು ಪಿಕ್ಚರ್ ಇಟ್ಟು, ಶ್ರೀರಾಮ್ ಪಿಕ್ಚರ್ ಇಟ್ಟು, ದಮ್ ಪಿಕ್ಚರ್ ಲೈನ್ ಕೊಟ್ಟದ್ದು ಸುದೀಪ್ಗೆ ಲೈನ್ ಪಿಕ್ಚರ್ ಅದು ದಮ್ ಪಿಕ್ಚರು. ಇದು ನ್ಯಾಯ ಅಲ್ಲ. ನನಗೆ ವಾರ್ನಿಂಗ್ ವಾರ್ನಿಂಗ್ ಅಂತ ತಿಳ್ಕೊಳ್ಳಿ, ಪರವಾಗಿಲ್ಲ. R S warning, kanakapura srinivas warning, ಹೀರೋಗಳಿಗೆ ವಾರ್ನಿಂಗೇ ಕೊಡ್ತಾ ಇರೋದು. ನೀವೆಲ್ಲ ಎಚ್ಚರಿಸ್ಕೊಂಡು ಕರ್ನಾಟಕ ಪ್ರೊಡ್ಯೂಸರ್ಗೆ, ಕರ್ನಾಟಕ ಡೈರೆಕ್ಟರ್ಗಳಿಗೆ ಕೆಲಸ ಕೊಡಬೇಕು ಅಂತ ಈ ಟೈಮ್ನಲ್ಲಿ ಕಳಕಳಿಯಿಂದ ಕೇಳ್ಕೊತೀವಿ. ಕೇಳಿಲ್ವ ನೀವು? ಅದಕ್ಕೆ ಏನು ಮಾಡಬೇಕು ಮಾಡ್ತೀವಿ.
ಅದಕ್ಕೆ ನಮಗೂ ಇದೆ, ನಿಮಗೆ ಬುದ್ಧಿ ಇದೆ, ನಮಗೂ ಇದೆ ಬುದ್ಧಿ, ದೇವ್ರು ಕೊಟ್ಟವನೆ. ದಯವಿಟ್ಟು ಎಲ್ಲ ಪ್ರೆಸ್ ಮೀಡಿಯಾ ಅವ್ರಿಗೆ ಇದು ಹೈಲೈಟ್ ಮಾಡಬೇಕು. ನಾನು ಹೇಳ್ತಾ ಇದ್ದೀನಿ ಕೇಳಿ, ಇದು ಹೈಲೈಟ್ ಆಗಿರ್ಬೇಕು. ಏನು ಹೀರೋಗಳು ಕೆಲಗಳು ಏನು.